ನಮಸ್ಕಾರ ರೀ ಮೈಲಾರಣ್ಣರ.
ಬಾರೋ ಶಿವಪ್ಪ. ಹಾಂ,
ನಾನು ಹಾಡ್ತೇನೆ ರೀ, ಮಸ್ತ್ ಹಾಡ್ತೇನೆ ರೀ ಮತ್ತೆ.
ಹೌದಾ? ಹಾಡು ಹಾಡ್ತೀನಿ ನೀನು? ಹಾಡಕ್ಕೆ ಬರ್ತಿ? ಹ್ಞೂ, ಒಂದು ಹೇಳಪ್ಪ ಹಂಗಾರೆ ನೋಡೋಣ. ಹಾಡ್ತಿ? ಹಾಡು ನೋಡೋಣ.
ಹುಟ್ಟಿದ ಮನುಷ್ಯಾಗ ಸಾವು ಬಿಟ್ಟಿಲ್ಲ ಕೇಳಿರಿ, ಹುಟ್ಟಿದ ಮನುಷ್ಯಾಗ ಸಾವು ಬಿಟ್ಟಿಲ್ಲ ನೀವು ಕೇಳಿರಿ.
ಭಾರಿ ಹಾಡ್ತೀವಲ್ಲೋ.
ಹೊತ್ತೊತ್ತಿಗೆ ಊಟ ಮಾಡಬೇಕು, ಹೊತ್ತೊತ್ತಿಗೆ ಇದಕ್ಕ ಹೋಗಬೇಕು, ಹೊತ್ತೊತ್ತಿಗೆ ಊಟ ಮಾಡಬೇಕು, ಹೊತ್ತೊತ್ತಿಗೆ ಇದಕ್ಕ ಹೋಗಬೇಕು. ಎರಡರೊಳಗ ಹೆಚ್ಚು ಕಡಿಮೆಯಾದರ ಬರ್ತೈತಿ ಜೀವಕ ಕುತ್ತು. ಹುಟ್ಟಿದ ಮನುಷ್ಯಾಗ ಸಾವು ಬಿಟ್ಟಿಲ್ಲ. ಹೆಂಗೈತ್ರಿ ಮತ್ ನಮ್ಮ ಹಾಡ?
ಮತ್ತು ಸರ್ಗಂಪು ಹೋಗ್ಬೇಕಿಲ್ಲ ಮತ್ತು ನೀನು? ಏ ನಿನ್ನ ಅಪ್ಪನ ಎಂತೆಂಥವ್ರು ಹೋಗ್ತಾರ ಗೊತ್ತನ? ನೀ ಏನೋ ಭಾರಿ ಹಾಡ್ತಿದ್ದಿ, ಕೇಳ್ಬೇಕಾಗಿತ್ತು ನೀ ಅವ್ರನ್ನ. ನಾನು ಹಾಡ್ತಾನೆ ರೀ ತಗೋರಿ ಅಂತ ಹೇಳ್ಬೇಕು.